ಹಳ್ಳಿ ಸೊಬಗು ಕನ್ನಡ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ನಿಮಗೆ ಬೇಳೆ ರಸಂ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಬೇಳೆ ರಸಂ ತುಂಬ ಚೆನ್ನಾಗಿರುತ್ತೆ ಅನ್ನ ಸಾಂಬಾರು ಜೊತೆಗೆ. ಸೊ ನಾನಿವತ್ತು ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಫಸ್ಟ್ ಹೇಳ್ತೀನಿ. ಫಸ್ಟಿಗೆ ಬೇಳೆಕಾಳು ಎರಡು, ಇಷ್ಟು ದಪ್ಪದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಇಷ್ಟು ದಪ್ಪದು ಮೂರು ಟೊಮೆಟೊ ತೊಗೊಂಡಿದ್ದೀನಿ. ಇಲ್ಲಿ ಬೇಳೆ ಸಾಂಬಾರು ಪುಡಿ, ಒಣಮೆಣ್ಸಿನ್ಕಾಯಿ ಮೂರು ಎತ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಎತ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ, ಇದು ಕರಿಬೇವಿನ ಸೊಪ್ಪು, ಮತ್ತು ಇದು ಮೆಣಸು, ಮೆಂತ್ಯ, ಬೆಳ್ಳುಳ್ಳಿನ ಪಪ್ಪು ಬಿಡಿಸಿಟ್ಕೊಂಡಿದ್ದೀನಿ, ಇದು ಜೀರಿಗೆ, ಸಾಸಿವೆ, ಉಪ್ಪು ಮತ್ತು ಎಣ್ಣೆ. ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು. ನನಗೆ ಮಾಡುವ ವಿಧಾನ ಈಗ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ನೋಡಿ, ಈ ಬೇಳೆಕಾಳು ನಾನು ಇದು ಒಂದು ಬೌಲ್ ತೊಗೊಂಡಿದ್ದೆ. ನನಗೆ ಎರಡು ಟೈಮ್ ಸಾಂಬಾರು ಬೇಕು, ಅದಕ್ಕೆ ಇದಿಷ್ಟು ಬೇಳೆಕಾಳು ತೊಗೊಂಡಿದ್ದೆ. ಈಗ ಮೂರು ಟೊಮೊಟೊ ಏನು ಕಟ್ ಮಾಡ್ಕೊಂಡಿದ್ದೀನಿ, ಆ ಟೊಮೊಟೊ ಇದ್ರೊಳಗಡೆ ಹಾಕ್ತಾಯಿದ್ದೀನಿ. ಮತ್ತು ಈ ಬೆಳ್ಳುಳ್ಳಿ, ಇಷ್ಟು ಬೆಳ್ಳುಳ್ಳಿನ ಇದ್ರೊಳಗಡೆ ಹಾಕಿ ಐದನ್ನು ಕೂಗಿಸ್ಕೋಬೇಕು. ಅದು ಬೇಳೆಕಾಳು ಮೇಲೆ ಡಿಪೆಂಡ್ ಆಗುತ್ತೆ. ಐದು ಕೂಗಿದ್ರೆ ಸ್ವಲ್ಪ ಬೇಳೆ ಬೇಳೆ ಹಾಗೆ ಇತ್ತು ಅಂದರೆ ಇನ್ನೊಂದು ಎರಡು ಕೂಗಿಸ್ಕೊಳ್ಳಿ. ಬೇಳೆಕಾಳು ಪೂರ ಬೆಂದೋಗಿ ಅದು ಸಾಂಬಾರು ಥರ ಹಾಕಿರಬೇಕು. ನಾನಿವಾಗ ಐದು ಕೂಗಿಸ್ಕೊತೀನಿ, ಹಾಗೂ ಸಾಕಾಗಿಲ್ಲ ಅಂದರೆ ಇನ್ನೆರಡು ಕೂಗಿಸ್ಕೊತೀನಿ. ಹೇಳ್ತೀನಿ ಎಷ್ಟು ಕೂಗಿಸಿದ್ದೀನಿ ನಿಮಗೆ ಅಂತ. ಇದನ್ನು ಸ್ವಲ್ಪ ನೀರು ಹಾಕಿ ಕೂಗಕ್ಕೆ ಇಟ್ಬಿಡಬೇಕು. ಇದಾದಮೇಲೆ ನಾನು ಮೆಣಸು, ಜೀರಿಗೆ ಮತ್ತು ಮೆಂತ್ಯನ ಹುರ್ಕೊಂಡು ಪುಡಿ ಮಾಡ್ಕೋತೀನಿ. ಇದನ್ನು ಫಸ್ಟು ಕೂಗಕ್ಕೆ ಇಟ್ಬಿಡೋಣ. ಬೇಳೆಗೆ ಇಷ್ಟು ನೀರು ಹಾಕಿದ್ದೀನಿ, ನಾನೀಗ ಕೂಗಕ್ಕೆ ಇಡ್ತಾ ಇದ್ದೀನಿ. ನಾನು ಬೇಳೆಕಾಳು ಕೂಗಿಸಿಟ್ಕೊಂಡಿದ್ದೀನಿ ನೋಡಿ, ಅದು ಮೂರು ಟೊಮೊಟೊ ಮತ್ತು ಬೆಳ್ಳುಳ್ಳಿ, ಬೇಳೆಕಾಳು ಇಷ್ಟನ್ನು ಹಾಕ್ಕೊಂಡು ನಾನಿಲ್ಲಿ ಕೂಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನೀಗ ಮೆಣಸನ್ನ ಫಸ್ಟ್ ಹುರ್ಕೋಬೇಕು, ಜೀರಿಗೆ ಹುರ್ಕೋಬೇಕು, ಆಮೇಲೆ ಮೆಂತ್ಯ ಹುರ್ಕೊಂಡು ಪುಡಿ ಮಾಡ್ಕೋಬೇಕು. ಪುಡಿ ಮಾಡಿಕೊಂಡು ನಾನು ಇದನ್ನು ಇದ್ರೊಳಗಡೆ ಹಾಕ್ತಾಯಿದ್ದೀನಿ. ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಸೊ ಅದನ್ನು ನಾನು ಇದ್ರೊಳಗಡೆ ಹಾಕ್ತಾಯಿದ್ದೀನಿ. ಮತ್ತು ಈಗ ಖಾರದ ಪುಡಿ ಕೂಡ ಇದ್ರೊಳಗಡೆನೆ ಹಾಕ್ತೀನಿ. ಬೇಳೆ ಸಾಂಬಾರು ಪುಡಿ ಇದು, ಅದನ್ನು ಕೂಡ ನಾನು ಇದಕ್ಕೇ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ನೀಟಾಗಿ ಕಲಿಸ್ಕೋಬೇಕು. ಆಯಿತಾ ನೋಡಿ, ಈ ಥರ ಎಲ್ಲ ನಾನು ಜೀರಿಗೆ, ಮೆಣಸು, ಮೆಂತ್ಯ ಎಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಮತ್ತು ಬೇಳೆ ಸಾಂಬಾರು ಪುಡಿ ಎಲ್ಲ ಹಾಕಿದ್ದೀನಿ. ಅದು ಈ ಥರ ಆಗಿದೆ. ಈಗ ಇಲ್ಲಿ ಒಗ್ಗರಣೆಗೆ ಬಾಣಲಿ ಇಟ್ಟಿದ್ದೀನಿ ನಾನು. ಈಗ ಎಣ್ಣೆ ಬೋಂಡ ಎಲ್ಲ ಕರ್ದಿರೋ ಎಣ್ಣೆಗಳಿರುತ್ತಲ್ಲ, ಅದನ್ನು ಅಡುಗೆಗೆ ಯೂಸ್ ಮಾಡ್ತೀನಿ. ಈಗ ಎಣ್ಣೆ ಹಾಕ್ತಾಯಿದ್ದೀನಿ. ಇಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿದಾದಮೇಲೆ ಸಾಸಿವೆ, ನೀರು, ಸೊಪ್ಪು, ಒಣಮೆಣಸಿನ್ಕಾಯಿ ಮತ್ತು ಇಷ್ಟು ಈರುಳ್ಳಿನ ಹಾಕ್ತಾಯಿದ್ದೀನಿ. ಸಾಸಿವೆ ಜೀರಿಗೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ನಾನು ಬಾಣಲಿಯಲ್ಲಿ ಮಾಡ್ತಿದ್ದೀನಿ, ಯಾಕೆಂದರೆ ಸ್ವಲ್ಪ ಅದನ್ನು ತೋರಿಸೋದಕ್ಕೆ, ಮಾಡೋ ಮಾಡೋ ವಿಧಾನ ಹೇಳೋದಕ್ಕೆ ಈಸಿ ಆಗಲಿ ಅಂತ. ನೋಡಿ, ಈ ಥರ ಫ್ರೈ ಆಗ್ತಾ ಇದೆ. ಚೂರು ಕಲರ್ ಚೇಂಜ್ ಆಗಲಿ ಈರುಳ್ಳಿದು. ನೋಡಿ, ಈಗ ಈರುಳ್ಳಿ ಬೆಂದಿದೆ. ನಾನಿವಾಗ ಏನು ಬೇಳೆ, ಟೊಮೊಟೊ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಮತ್ತು ಬೇಳೆ ಸಾಂಬಾರು ಪುಡಿ ಎಲ್ಲ ಹಾಕ್ಕೊಂಡಿದ್ದೀವಲ್ಲ, ಇದನ್ನು ಈಗ ನಾನು ಇದರೊಳಗಡೆ ಹಾಕ್ತಾಯಿದ್ದೀನಿ. ಇದು ತುಂಬ ಗಟ್ಟಿ ಆದರೆ ನಮಗೆ ಸಾಂಬಾರು ಇಷ್ಟು ಗಟ್ಟಿ ಇದ್ದರೆ ಬೆಂದ ಮೇಲೆ ಮತ್ತೆ ಇನ್ನು ಬೆಳಗ್ಗೆ ತಿನ್ನುವಾಗೆಲ್ಲ ಅದು ತುಂಬ ಗಟ್ಟಿಯಾಗಿಬಿಡುತ್ತೆ. ನಾನು ಸ್ವಲ್ಪ ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ನಮಗೆ ಎರಡು ಟೈಮಿಗೆ ಸಾಂಬಾರು ಬೇಕು. ನೋಡಿ, ಇದು ಇದನ್ನು ಕೂಡ ಗಟ್ಟಿನೇ ಆಯಿತು. ಇನ್ನು ಸ್ವಲ್ಪ ತೆಳು ಮಾಡೋಣ. ನೋಡಿ, ಈ ಕಂಸಿಸ್ಟೆನ್ಸಿ ಸಾಕಾಗುತ್ತೆ. ನೋಡಿ, ಇಷ್ಟು ತೆಳುವು. ಬಟ್ ಬೆಂದ ಮೇಲೆ ಇನ್ನೂ ಗಟ್ಟಿ ಬರುತ್ತೆ. ಇನ್ನೂ ತೆಳುವು ಬೇಕು ಅಂದರೂ ಮಾಡ್ಕೋಬೋದು. ಇನ್ನೂ ಸ್ವಲ್ಪ ಗಟ್ಟಿ ಇರಲಿ ಅಂದ್ರೂ ಓಕೆ. ನಾನು ಇದಕ್ಕೆ ಸ್ವಲ್ಪ ಆ್ಯಡ್ ಮಾಡ್ತೀನಿ, ಸಾಕಾಗುತ್ತೆ ಇಷ್ಟು. ನೋಡಿ, ಇಷ್ಟು ತೆಳು ಸಾಕಾಗುತ್ತೆ ನಮಗೆ. ಅದು ಬೆಂದಮೇಲೆ ಗಟ್ಟಿ ಬರುತ್ತೆ. ಗಟ್ಟಿ ಬಂದರೂ ಓಕೆ, ಚೆನ್ನಾಗಿರುತ್ತೆ ಸಾಂಬಾರು. ರಸಮ್ ಅಂದರೆ ಒಂದು ಥಾಟ್ ಇರುತ್ತೆ, ಯಾವಾಗಲೂ ತೆಳ್ಳಗೆ ಇರಬೇಕು ಅಂತ. ಈ ರಸಮಲ್ಲಿ ತಿಂದು ನೋಡಿ ನೀವು, ಆಮೇಲೆ ನನಗೆ ಹೇಳಿ, ತುಂಬಾ ಚೆನ್ನಾಗಿರುತ್ತೆ. ನಮಗಂತೂ ತುಂಬ ಇಷ್ಟ. ಒಮ್ಮೊಮ್ಮೆ ಗಟ್ಟಿ ಜಾಸ್ತಿ ಆದರೆ ಚಪಾತಿ ಕೂಡ ಹಾಕ್ಕೊಂಡು ತಿಂತೀವಿ ನಾವು, ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ರುಚಿಗೆ ತಪ್ಪ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಸ್ವಲ್ಪ ಬೇಕಾಗುತ್ತೆ. ಹ್ಞೂ ಸಾಕಿಷ್ಟು ಉಪ್ಪು. ಇದು ಬೆಂದ ಮೇಲೆ ನಾವು ಕೊತ್ತಂಬರಿ ಸೊಪ್ಪು ಒಂದೆರಡು ಕುದಿ ಬಂದ ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ಟು ಒಂದೆರಡು ಒಂದೆರಡು ಮೂರು ಕುದಿ ಬಂದಮೇಲೆ ಆಫ್ ಮಾಡಿದ್ರೆ ಸಾಕು, ಸಾಂಬಾರು ಬೆಂದಿರುತ್ತೆ. ಆ್ಯಕ್ಚುಲಿ ಆಲ್ರೆಡಿ ಬೇಳೆ ಬೆಂದಿರುತ್ತೆ ಅಲ್ವಾ, ಸೊ ಹಾಗಾಗಿ ಸಾಂಬಾರು ಆಯಿತು. ಅಂದರೆ ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ನಾವು ಪ್ಲ್ಯಾನ್ ಮಾಡ್ಕೊಂಡು ಮಾಡಬೇಕು. ಬೇಳೆ, ಟೊಮೊಟೊ ಮತ್ತು ಬೆಳ್ಳುಳ್ಳಿ ಅದನ್ನೇ ಬೇಯಕ್ಕೆ ಇಟ್ಬಿಡ್ಬೇಕು ಒಂದು ಕಡೆ. ಆಮೇಲೆ ಜೀರಿಗೆ, ಮೆಣಸು, ಮೆಂತ್ಯ ಅದನ್ನೆಲ್ಲ ಹುರ್ಕೊಂಡು ಪುಡಿ ಪುಡಿ ಮಾಡ್ಕೊಂಡು ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಅದು ಕೂಗೋಷ್ಟರಲ್ಲಿ ನಾವು ಕೂಗಿದ್ದು ಹಾಕಿದ ತಕ್ಷಣ ಈ ಥರ ರಸಮ್ಗೆ ಇಟ್ಬಿಟ್ರೆ ಒಂದು ಒಂದು ಹದಿನೈದು ನಿಮಿಷಕ್ಕೆಲ್ಲ ಮುಗ್ದೋಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನೀವು ಟೇಸ್ಟ್ ಮಾಡಿ ನೋಡಿ, ಆಮೇಲೆ ಹೇಳಿಬೇಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಈ ರಸಮ್ ರಸಮು.
ಸಾಂಬಾರು ಕುದೀತಾ ಇದೆ. ಈಗ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ತೀನಿ. ಒಂದು ಸ್ವಲ್ಪ ಬೇಯಬೇಕಷ್ಟೇ, ಅದು ಬೇಯಲಿ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಅದು ಬೇಯಲಿ. ಬೇಯೋಷ್ಟರಲ್ಲಿ ನಾನು ನಿಮ್ಗೆ ಇವತ್ತು ಒಂದು ಟಿಪ್ಸ್ ಹೇಳೋಣ. ಟಿಪ್ಸ್ ಅಂದರೆ ಅಂದರೆ ಒಂದು ನಾನೇನೋ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಏನದು ಅಂದರೆ, ನಾವು ಹಾಲು ಪಾಕೆಟಲ್ಲಿ ಈ ಥರ ಕಟ್ ಮಾಡ್ತೀವಿ ನೋಡಿ, ಹಿಂಗೆ ಕಟ್ ಮಾಡ್ತೀವಿ. ಇದನ್ನು ಪೂರ ಕಟ್ ಮಾಡಿದಾಗ ಏನಾಗುತ್ತೆ, ಇಷ್ಟು ಚಿಕ್ಕದಂಥ ಪ್ಲಾಸ್ಟಿಕ್ಕು ಕಸದೊಳಗಡೆ ಸೇರಿಕೊಳ್ಳುತ್ತೆ. ನಾವು ಇದನ್ನು ಹಸಿ ಕಸದೊಳಗಡೆ ಹಾಕ್ಬಿಡ್ತೀವಿ. ಈ ಕಸ ಏನಾಗುತ್ತೆ, ಎತ್ಕೊಳ್ಳೋದು ಕಷ್ಟ. ಇಷ್ಟು ಸಣ್ಣ ಸಣ್ಣ ಪ್ಲಾಸ್ಟಿಕ್ಕು ಕೂಡ ಎತ್ಕೊಳ್ಳೋದು ತುಂಬ ಇಷ್ಟು ಚಿಕ್ಕ ಪ್ಲಾಸ್ಟಿಕ್ನ ಕಸದೊಳಗಡೆ, ಅಂದರೆ ಹಸಿ ಕಸದೊಳಗಡೆ, ಗೊಬ್ಬರ ಆಗಿರೋಂಥ ಕಸದೊಳಗಡೆ ಎತ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ನಾವು ಅದಕ್ಕೆ ಕಟ್ ಮಾಡ್ಬೇಕಾದ್ರೆ ಇಷ್ಟೇ ಕಟ್ ಮಾಡೋಣ, ಇಷ್ಟು ಕಟ್ ಮಾಡಿ ಇದರಿಂದ ಹಾಲು ಬಿಟ್ಕೊಳ್ಳೋಣ. ದೊಡ್ಡದಾಗೆ ಕಟ್ ಮಾಡಿ, ತೊಂದರೆ ಇಲ್ಲ. ಚಿಕ್ಕದಾಗಿಲ್ಲ ಅಂದರೆ ನೀವು ದೊಡ್ಡದೇ ಕಟ್ ಮಾಡಿ. ದೊಡ್ಡದು ಕಟ್ ಮಾಡಿದ್ರು ಕೂಡ ಅದು ಅದರಲ್ಲೇ ಉಳ್ಕೋಬೇಕು, ಆ ಈ ಪಾಕೆಟ್ ಒಳಗಡೆ ಉಳ್ಕೋಬೇಕು. ಹಾಲು ಪಾಕೆಟ್ ಒಂದೇ ಅಲ್ಲ, ನಾವು ಪ್ಲಾಸ್ಟಿಕ್ ಪಾಕೆಟ್ಸ್ನ ಯಾವುದನ್ನು ಕಟ್ ಮಾಡ್ತೀವಿ, ಯಾವುದನ್ನು ಯೂಸ್ ಮಾಡ್ತೀವಿ, ಸಣ್ಣ ಸಣ್ಣ ಪದಾರ್ಥಗಳನ್ನ ಕಟ್ ಮಾಡ್ದೇ ಅದರಲ್ಲೇ ಅದೇ ಪಾಕೆಟಲ್ಲಿ ಉಳಿಸಿದಾಗ, ಬಟ್ ನಾವೇನಾದರೂ ಒಂದು ಪ್ರಕೃತಿಗೆ ಕೊಡಬೇಕು, ಕೊಡುಗೆ ಕೊಡಬೇಕು ಅನ್ನೋದಿದೆಯಲ್ಲ, ಕೊಡುಗೆ ಕೊಡಬೇಕು ಅಂತಿದೆಯಲ್ಲ, ನಮ್ಮ ಕೈಲಾದಷ್ಟು ಕೊಡೋಣ ಅನ್ನೋದು ನನ್ನ ಪ್ರಯತ್ನ ಅಷ್ಟೇ. ಯಾಕೆಂದರೆ ಪ್ರಕೃತಿ ದಿನೇ ದಿನೇ ಹಾಳಾಗ್ತಾ ಇದೆ. ಅದನ್ನು ಸಾಧ್ಯವಾದಷ್ಟು ನಮ್ಮ ಕೈಯಲ್ಲಿ ಆದಷ್ಟು ಮಟ್ಟಿಗೆ ನಾವು ಅದನ್ನು ಉಳಿಸ್ಕೊಳ್ಳೋಣ. ನಮ್ಮ ಪ್ರಕೃತಿನ ಉಳಿಸ್ಕೊಂಡ್ರೆ ನಾವು ಉಳ್ಕೊಂಡಂಗೆ ಅನ್ನೋದು ನನ್ನ ಅಭಿಪ್ರಾಯ. ಈಗ ಬೇಳೆ ರಸಮ್ ಆಗಿದೆ ನೋಡಿ, ಕುದೀತಾ ಇದೆ, ಕುದೀತಾ ಇದೆ ನೋಡಿ. ಇದನ್ನು ಹೊರೆ ಸ್ವಲ್ಪ ಕಡಿಮೆ ಆಗ್ಬಿಡಿ, ಕಡಿಮೆ ಆದ ತಕ್ಷಣ ಆಫ್ ಮಾಡಿ, ಏನು ತೊಂದರೆ ಇಲ್ಲ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ರಸಮ್ ರೆಡಿಯಾಗಿದೆ. ಈಗ ಅನ್ನ ಜೊತೆ ಸವಿಯೋಕ್ಕೆ ಹಪ್ಪಳ, ಉಪ್ಪಿನಕಾಯಿ, ಅನ್ನ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.